ಈ ಬಾರಿ ಬೇಸಿಗೆ ಆರಂಭವಾಗ್ತಾ ಇದ್ದಂತೆ ರಾಜ್ಯದಲ್ಲಿ ಬಿರು ಬಿಸಿಲು ಶುರುವಾಗಿದೆ. ಉರಿ ಬಿಸಿಲು ಜನರನ್ನ ಸುಡ್ತಾ ಇದೆ. ಒಂದು ಕಡೆ ಬೇಸಿಗೆ ತಾಪದಿಂದ ಜನ ಬೇಸತ್ತು ಹೋಗಿದ್ರೆ, ಮತ್ತೊಂದು ಕಡೆ ಜನರಿಗೆ ನಾನಾ ಕಾಯಿಲೆಗಳು ಒಕ್ಕರಿಸುವ ಸಾಧ್ಯತೆ ಬಗ್ಗೆ ಆರೋಗ್ಯ ಇಲಾಖೆ ಸಲಹೆ ಮತ್ತು ಎಚ್ಚರಿಕೆ ಕೂಡ ಕೊಟ್ಟಿದೆ. ಅದರ ಒಂದು ವರದಿ ಇದೆ ನಿಮ್ಮ ಮುಂದೆ. ಬಿಸಿಲಿನ ಬೇಗೆಗೆ ಸಿಲಿಕಾನ್ ಸಿಟಿ ಮಂದಿ ಹೈರಾಣು. ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಆರೋಗ್ಯ ಇಲಾಖೆ ಸುತ್ತೋಲೆ. ಹೌದು, ಈ ಬಾರಿ ಫೆಬ್ರವರಿಯಿಂದಲೇ ಸುಡು ಬಿಸಿಲು ಶುರುವಾಗಿದೆ. ಇದರ ಎಫೆಕ್ಟ್ಗೆ ಜನ ಬೇಸತ್ತು ಹೋಗಿದ್ದಾರೆ. ಬೆಳಗ್ಗೆ 8 ಗಂಟೆ ಆದರೆ ಸಾಕು, ಮನೆಯಿಂದ ಹೊರಬರಲು ಆಗದೆ ಜನ ತತ್ತರಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ 29ರಿಂದ 30 ಡಿಗ್ರಿ ತಾಪಮಾನ ತಲುಪುತ್ತಿದೆ. ಆದರೆ ಈ ವರ್ಷ 36 ಡಿಗ್ರಿ ದಾಟಿದೆ. ಹಾಗೂ ಉತ್ತರ ಕರ್ನಾಟಕದ ರಾಯಚೂರು, ಬೀದರ್ ಸೇರಿದಂತೆ ಹಲವು ಜಿಲ್ಲೆಗಳ ಉಷ್ಣಾಂಶ 46ರಿಂದ 48 ಡಿಗ್ರಿ ದಾಟ್ತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಷ್ಣಾಂಶ ಏರಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಈ ಸುಡುವ ಬೇಸಿಗೆ ಆರಂಭವಾಗುತ್ತಿದ್ದಂತೆ ಸಾಂಕ್ರಾಮಿಕ ರೋಗಗಳು ಜನರನ್ನ ಕಾಡಲು ಶುರು ಮಾಡಿವೆ. ಹೀಗಾಗಿ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಆಗಿದೆ. ಡಿಹೈಡ್ರೇಷನ್, ಉಸಿರಾಟದ ಸಮಸ್ಯೆ, ಅತಿಸಾರ ರೋಗಗಳು ಸೇರಿದಂತೆ ನಾನಾ ರೀತಿಯ ಕಾಯಿಲೆಗಳು ಜನರನ್ನ ಕಾಡಲು ಶುರು ಮಾಡಿದ್ದು, ಆಸ್ಪತ್ರೆಗಳಲ್ಲಿ ಬೇಸಿಗೆ ರೋಗಗಳಿಂದ ಬಳಲುತ್ತಿರೋ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗಿದೆ. ಹೀಗಾಗಿ ಸಾರ್ವಜನಿಕರು ಆದಷ್ಟು ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವಂತೆ ಸಲಹಾ ಪತ್ರವನ್ನ ಆರೋಗ್ಯ ಇಲಾಖೆ ಹೊರಡಿಸಿದೆ. ಹಾಗಿದ್ರೆ ಆರೋಗ್ಯ ಇಲಾಖೆ ಸಲಹೆ ಏನು? ಜನ ಸಮಯ ಸಿಕ್ಕಾಗಲೆಲ್ಲ ಹೆಚ್ಚೆಚ್ಚು ನೀರು ಕುಡಿಯಬೇಕು. ಬಾಯಾರಿಕೆ ಇಲ್ಲದಿದ್ರೂ ಸಹ ಹೆಚ್ಚು ನೀರನ್ನ ಸೇವಿಸಬೇಕು. ಪ್ರಯಾಣ ಮಾಡುವ ಸಮಯದಲ್ಲಿ ನೀರು ಜೊತೆಗಿರಲಿ. ತಿಳಿ ಬಣ್ಣದ ಹತ್ತಿಯ ಬಟ್ಟೆಯನ್ನ ಧರಿಸುವುದು ಉತ್ತಮ. ಛತ್ರಿ, ಟೋಪಿ ಅಥವಾ ಹ್ಯಾಟ್, ಟವೆಲ್ಗಳನ್ನ ಕೊಂಡೊಯ್ಯಬೇಕು. ಮಧ್ಯಾಹ್ನ 12-3 ಗಂಟೆಯವರೆಗೆ ಬಿಸಿಲು ತಪ್ಪಿಸಿದ್ರೆ ಸೂಕ್ತ. ಮದ್ಯಪಾನ, ಟೀ, ಕಾಫಿ, ಕಾರ್ಬೋನೇಟೆಡ್ ಪಾನೀಯಗಳಿಗೆ ಬ್ರೇಕ್. ಹೆಚ್ಚು ಸಕ್ಕರೆ ಅಂಶ ಹೊಂದಿದ ಪಾನೀಯಗಳಿಂದ ದೂರ ಇರಿ. ನವಜಾತ ಶಿಶುಗಳ ಹಾಗೂ ಗರ್ಭಿಣಿಯರ ಬಗ್ಗೆ ಕಾಳಜಿ ವಹಿಸುವುದು.
12 ಗಂಟೆ ಆದಮೇಲೆ 12ರಿಂದ 3 ಗಂಟೆ ತನಕ ತೀವ್ರತರದ ಒಂದು ಬಿಸಿಲಿನ ತಾಪಮಾನ 30, ಮೋಸ್ಟ್ಲಿ 37, 35 ತನಕ ಹೋಗ್ತದೆ. ಉತ್ತರ ಕರ್ನಾಟಕ ಕಡೆಲ್ಲ ನೋಡಿದ್ರೆ ಮೋರ್ ದೆನ್ 40, 45 ತನಕ ಹೋಗ್ತಾ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ಏನಾಗುತ್ತೆ ಅಂದರೆ, ಎಲ್ಲರೂ ಒಂದು ಯೂನಿವರ್ಸಲ್ ಆಗಿ ಒಂದು ನಾವೊಂದು ಫಾಲೋಅಪ್ ಮಾಡಬೇಕಾಗುತ್ತೆ. ಈಗ ನಮಗೆ ಕುತ್ಕೊಂಡಾಗ ಈಗ ನೀರು ಕುಡಿಬೇಕು ಅಂತ ಅನಿಸ್ಲಿಕ್ಕಿಲ್ಲ, ಅನಿಸ್ತೇ ಇದ್ದರೂ ಕೂಡ ನಮ್ಮ ಒಂದು ದೇಹದ ಉಷ್ಣತೆಯನ್ನು ನಮ್ಮ ಒಂದು ಕಾಪಾಡ್ಕೊಳ್ಳಿಕ್ಕೆ ಸ್ವಲ್ಪ ನಾವು ನೀರು ಮೇಲಿಂದ ಮೇಲೆ ದ್ರವ ಪದಾರ್ಥನ ಕುಡಿಬೇಕಾಗತ್ತೆ. ಏನಾಗುತ್ತೆ ಗೊತ್ತಾ, ನಮಗೆ ಬೇಕಾಗಿಲ್ಲ ಬಾಯಾರಿಕೆ, ಅದು ಕೂಡ ಅದು ಡೇಂಜರಸ್ ಸೈನ್. ನಾವು ಮೇಲಿಂದ ಮೇಲೆ ನೀರು ಕುಡ್ಕೊಂಡು ನಮ್ಮ ದೇಹದ ತಾಪಮಾನ ಒಂದು ತಣ್ಣಗೆ ಮಾಡ್ಕೋಬೇಕಾಗತ್ತೆ.
ಸದ್ಯ ಈಗಿರುವ ತಾಪಮಾನ ಇನ್ನಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಹೇಳಿದೆ. ಇದರಿಂದ ಜನರಲ್ಲಿರುವ ಆತಂಕ ಇನ್ನಷ್ಟು ದುಪ್ಪಟ್ಟು ಮಾಡಿದೆ. ಜೊತೆಗೆ ಈ ಕಾಯಿಲೆಗಳು ಮಾತ್ರ ಜನರನ್ನ ಬೆಂಬಿಡದೆ ಕಾಡ್ತಿರೋದು ವೈದ್ಯ ಲೋಕ ಕೂಡ ರೋಗಿಗಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ವೈದ್ಯರ ಸಲಹೆಯಾಗಿದೆ.
ಹಣ್ಣುಗಳನ್ನ ತಿಂತಾರೆ, ಬೀದಿ ಬದಿ ಇರುವಂಥ ಜ್ಯೂಸ್ಗಳನ್ನ ಕುಡಿತಾರೆ. ಇದನ್ನ ಎಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ? ಯಾವ ಕಾಯಿಲೆ ಬರ್ಬೋದು?
ಅವಾಯ್ಡ್ ಈಗ ಅಂದರೆ ಏನಾಗುತ್ತೆ, ಈಗ ಎಲ್ಲ ಕಡೆ ಕುಡಿಯುವಂಥದ್ದು ಕೂಡ ಕಂಡು ಬರ್ತದೆ. ದಯಮಾಡಿ, ಯಾಕಂದರೆ ಅವರು ಹೇಗೆ ಕೈ ಕೈ ತೊಳ್ಕೊಂಡಿದ್ದು ಅಂದರೆ ಸ್ವಚ್ಛತೆ ಇರುವಂಥ ಕಡೆಯಲ್ಲಿ ಹೋಗಿ ಏನು ನಾವು ಹಣ್ಣಿನ ರಸಗಳನ್ನು ತಗೊಳ್ಳಿಕ್ಕೆ ಅಂತ ಹೇಳ್ತಾ ಇದೀವಲ್ಲ, ಅಂಥ ಸಂದರ್ಭದಲ್ಲಿ ಬಂದಾಗ ಸ್ವಚ್ಛತೆ, ಯಾಕಂದರೆ ಒಂದು ಹೋಗಿ ಇನ್ನೊಂದು ಬೇರೆ ರೋಗಗಳು ಬರಬಾರ್ದು. ಸ್ವಚ್ಛತೆ ಇಲ್ಲದೆ ಇದ್ದರೆ ಬೇರೆ ಇನ್ನೊಂದು ಕಾಯಿಲೆಗಳು ಬರುವಂಥ ಸಂಭವ ಇರುತ್ತೆ. ಖಂಡಿತವಾಗಿಯೂ ಎಲ್ಲಿ ಕ್ಲೀನಾಗಿರುತ್ತೆ, ಕ್ಲೀನಿನೆಸ್ ಸುತ್ತಮುತ್ತ ಎಲ್ಲಿರೋರಿಗೂ ಕೂಡ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಹೇಳಬೇಕು.
ಒಟ್ನಲ್ಲಿ ಎಂದು ನಿರೀಕ್ಷಿಸದ ಬಿಸಿಲು ಸದ್ಯ ಫೆಬ್ರವರಿಯಲ್ಲಿ ಒಕ್ಕರಿಸಿದೆ. ಇದರಿಂದಾಗಿ ಜನರ ಆರೋಗ್ಯದ ಮೇಲೆ ತೀರಾ ಪರಿಣಾಮ ಬೀರ್ತಿದ್ದು, ಆರೋಗ್ಯ ಇಲಾಖೆ ಈ ಬಗ್ಗೆ ಹೈ ಅಲರ್ಟ್ ಆಗಿದೆ. ಇಲಾಖೆ ಹಾಗೂ ವೈದ್ಯರು ಮಾತ್ರ ಅಲ್ಲದೆ ಜನಸಾಮಾನ್ಯರು ಕೂಡ ಆದಷ್ಟು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿಕೊಳ್ಳೋದು ಸೂಕ್ತ. Manjunath Hosalli, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.